ನಮಸ್ಕಾರ, welcome to YOYO T V Kannada. ಪಕ್ಷದಲ್ಲಿ ನಿಂತು ಒದ್ದಾಡುತ್ತಿರುವ ಗುದ್ದಾಟ ಇದೀಗ ಬೀದಿಗೆ ಬಂದಿದೆ. ಕಾಂಗ್ರೆಸ್ ಮೇಲೆ ಚಾಟಿ ಬೀಸುತ್ತಿದ್ದ ಕೇಸರಿ ಪಡೆ ಈಗ ತಮ್ಮ ತಟ್ಟೆಯಲ್ಲಿ ಬಿದ್ದ ನೊಣವನ್ನ ಓಡಿಸುವ ಪ್ರಯತ್ನ ಮಾಡಬೇಕಾಗಿದೆ. ಬಿಜೆಪಿ ಭದ್ರ ಬುನಾದಿಗೆ ಒಂದು ಇತಿಹಾಸವಿದೆ, ಇದನ್ನೇ ಬದಲಾಯಿಸುತ್ತೇವೆ ಎಂದು ಸ್ವಪಕ್ಷದವರೇ ಗುಡುಗುತ್ತಿದ್ದಾರೆ. ಇದೆಲ್ಲ ಕಂಡು ಕಾಣದಂತೆ ಇರುವ ಹೈಕಮಾಂಡ್ ಮಾತ್ರ ತುಟಿಕ್ ಪಿಟಿಕ್ ಎಂತಿಲ್ಲ. ಇದು ಹೋಗುವವರನ್ನ ಉಳಿಸುವ ಪ್ರಯತ್ನವಾ ಅಥವಾ ಹೋಗುವವರು ಹೋಗ್ಲಿ ಎನ್ನುವ ಮೌನನ ಅರ್ಥವಾಗ್ತಿಲ್ಲ. ಒಬ್ಬರ ಮೇಲೆ ಒಬ್ಬರು ಮಾತ್ರ ಹರಿಹಾಯೋದನ್ನ ಮಾತ್ರ ಬಿಡ್ತಿಲ್ಲ. ಹೌದು, ಮನೆಯೊಂದು ಮೂರು ಬಾಗಿಲು ಎಂಬಂತೆ ಬಿಜೆಪಿ ಸ್ಥಿತಿಯಾಗಿದೆ. ಶಿಸ್ತಿನ ಪಕ್ಷ ಎಂದು ಬೀಗುತ್ತಿದ್ದವರು ಈಗ ಮಾತನಾಡದೆ ಸುಮ್ಮನೆ ಇರಬೇಕಾಗಿದೆ. ಕಳೆದ ಮೂರು ತಿಂಗಳಿನಿಂದ ಕಮಲ ಪಾಳಯದಲ್ಲಿ ಒಡಕಿನ ದೃಶ್ಯ ಕಾಣಿಸ್ತಿದೆ. ಒಬ್ಬರು ಬಗ್ಗಲ್ಲ ಎಂದ್ರೆ ಮತ್ತೊಬ್ಬರು ಜಗ್ಗಲ್ಲ ಎಂತಿದ್ದಾರೆ. ರಾಜಿ ಸಂಧಾನಗಳು ವರ್ಕೌಟ್ ಆಗ್ತಾನೆ ಇಲ್ಲ. ಯಾವ ಕಂಪ್ಲೇಂಟ್ಗಳಿಗೂ ಕೆಲವು ಬಿಜೆಪಿ ಅತೃಪ್ತ ನಾಯಕರು ಹೆದರ್ತಿಲ್ಲ. ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ವಿರುದ್ಧ ಶಾಸಕ Basangouda Patil Yatnal, ಅರವಿಂದ ಲಿಂಬಾವಳಿ, ರಮೇಶ್ ಜಾರಕಿಹೊಳಿ ಸೇರಿದಂತೆ ಹಲವರು ಪ್ರತ್ಯೇಕ ತಂಡಗಳನ್ನು ನಿರ್ಮಿಸಿದಂತೆ ಕಾಣಿಸುತ್ತಿದೆ. ಈ ಬಂಡಾಯವೆದ್ದ ರೆಬಲ್ಸ್ ಪ್ರತ್ಯೇಕ ಹೋರಾಟ, ಪ್ರತ್ಯೇಕ ಕಹಳೆ, ಪ್ರತ್ಯೇಕ ಸಭೆ ಹಾಗೂ ಜನಾಂದೋಲನದ ಮೂಲಕ ತಮ್ಮ ಒಗ್ಗಟ್ಟಿನ ಬಾವುಟ ಹಾರಿಸುತ್ತಿದ್ದಾರೆ. ಇದು ಇಡೀ ಬಿಜೆಪಿ ಕೆಂಗಣ್ಣಿಗೆ ಗುರಿಯಾಗಿದೆ. ಪ್ರತ್ಯೇಕ ಕಹಳೆಯನ್ನ ಮುಳುಗಿಸಿದೆ ಕೇಸರಿ ರೆಬಲ್ಸ್. ಈಗ ಬಿಜೆಪಿ ಬುಡಕ್ಕೆ ಕೊಳ್ಳೆ ಹಿಡಲು ಹೊರಟಿದೆ. ಈಗಾಗಲೇ ರಾಜ್ಯದಲ್ಲಿ ವಕ್ಫ್ ಕಾಯ್ದೆ ಹೊತ್ತಿ ಉರಿಯುತ್ತಿದೆ. ಇದನ್ನೇ ಅಸ್ತ್ರವನ್ನಾಗಿ ಮಾಡಿಕೊಂಡಿರುವ ರೆಬಲ್ಸ್ ವಕ್ಫ್ ವಿರುದ್ಧದ ಹೋರಾಟದ ಮೂಲಕ ಅದೇ ಹೆಸರಿನಲ್ಲಿ ಈಗ ಪ್ರತ್ಯೇಕವಾದ ತಂಡವನ್ನ ಕಟ್ಟಿಕೊಂಡು ಜನಾಂದೋಲನ ಮಾಡಲು ಹೊರಟಿದೆ. ಇದು ಕೇವಲ ವಕ್ಫ್ ವಿಚಾರಕ್ಕೆ ಹೊಸ ನಾಂದಿ ಬರೆಯುವ ವಿಚಾರ ಮಾತ್ರ ಅಲ್ಲ, ಬಿಜೆಪಿಗೂ ಕೂಡ ಎಚ್ಚರಿಕೆಯ ಗಂಟೆಯಾಗಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅವರನ್ನ ಟಾರ್ಗೆಟ್ ಮಾಡಿ ಕಳೆದ ಕೆಲವು ತಿಂಗಳುಗಳಿಂದ ನಡೆಯುತ್ತಿದೆ ಬಿಜೆಪಿ ರೆಬಲ್ಸ್ ಟೀಮ್ನ ಹೋರಾಟ. ಸದ್ಯ ಇದು ಒಂದು ತಾರ್ಕಿಕ ಹಂತಕ್ಕೆ ಬಂದು ನಿಂತಿದೆ. ಕೆಎಸ್ ಈಶ್ವರಪ್ಪ ಅವರಿಂದ ಶುರುವಾದ ಬಂಡಾಯಕ್ಕೆ ಈಗ Yatnal ಅವರ ಗಟ್ಟಿ ನಾಯಕತ್ವ ಸಿಕ್ಕಂತಾಗಿದೆ. Yatnal ಅವರ ಬೆನ್ನ ಹಿಂದೆ ನಿಂತು ಎಲ್ಲವನ್ನು ಲೀಡ್ ಮಾಡ್ತಿರೋದು ಅರವಿಂದ ಲಿಂಬಾವಳಿ ಹಾಗೂ ರಮೇಶ್ ಜಾರಕಿಹೊಳಿ ಈ ಹೊಸ ಟೀಮ್ಗೆ ಬೂಸ್ಟ್ ಕೊಡುತ್ತಿದ್ದಾರೆ ಎಂದು ಹೇಳಲಾಗ್ತಿದೆ. ಒಟ್ಟಾರೆ ಬಿಜೆಪಿ ವರಿಷ್ಠರು ತಮ್ಮ ಪಕ್ಷ ಶಿಸ್ತಿನ ಪಕ್ಷ ಅಂತ ಎಷ್ಟೇ ಹೇಳಿಕೊಂಡ್ರು ರಾಜ್ಯದ ಮಟ್ಟಿಗೆ ಅದು ಅಶಿಸ್ತಿನಿಂದಲೇ ಬಿಂಬವಾಗ್ತಿದೆ. ಒಳಗಿಂದೊಳಗೆ ಬೇಯುತ್ತಿದೆ. ಯಾವಾಗ ಈ ಭಿನ್ನಮತ ಸ್ಫೋಟಗೊಳ್ಳುತ್ತೋ ಗೊತ್ತಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.